ಈ ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದು, ಆದ್ರೆ ಕೆಟ್ಟ ತಾಯಂದಿರು ಎಂದೂ ಹುಟ್ಟಲ್ಲ ಎಂಬ ಮಾತನ್ನ ಈ ಧೂರ್ತ ತಾಯಿ ಸುಳ್ಳು ಮಾಡಿದ್ದಾಳೆ. ಈ ತಾಯಿ ಅಪಾರ್ಟ್ಮೆಂಟ್ ಒಂದಕ್ಕೆ ತನ್ನ ಮಗುವಿನೊಂದಿಗೆ ಬಂದಿದ್ದಾಳೆ. ಅಲ್ಲಿಂದ ವಾಪಸ್ ಹೋಗುವಾಗ ಆಕೆ ಒಬ್ಬಳೇ ಹೋಗಿದ್ದಾಳೆ. ಆಮೇಲೆ ಗೊತ್ತಾಗಿದ್ದು ಬೆಚ್ಚಿ ಬೀಳಿಸುವ ಸಂಗತಿ. ಆ ಮಗು ಮೃತದೇಹವಾಗಿ ಸೂಟಿಕೇಸಿನಲ್ಲಿ ಹೋಗಿತ್ತು. ಹೆತ್ತ ಮಗುವನ್ನೇ ಕೊಂದು ಮೃತದೇಹವನ್ನ ಸೂಟಿಕೇಸಿನಲ್ಲಿ ಸಾಗಿಸುತ್ತಿದ್ದ ಮಹಿಳೆಯೊಬ್ಬಳು ಇದೀಗ ಪೊಲೀಸರ ಬಲೆಗೆ ಬಿದ್ದಿದ್ದಾಳೆ. bengaluru ಇನ ಸ್ಟಾರ್ಟ್ಅಪ್ ಕಂಪನಿ ಮೈಂಡ್ಫುಲ್ ಎಐ ಲ್ಯಾಬ್ನ ಸ್ಥಾಪಕಿ ಮತ್ತು ceo ಆಗಿರುವ Suchana Seth ಎಂಬಾಕೆಯನ್ನ ಚಿತ್ರದುರ್ಗ ಪೊಲೀಸರು ಬಂಧಿಸಿದ್ದಾರೆ. goa ದ ಅಪಾರ್ಟ್ಮೆಂಟ್ ಒಂದರಲ್ಲಿ 4 ವರ್ಷದ ತನ್ನ ಮಗುವನ್ನ ಕೊಲೆಗೈದಿರುವ ಆರೋಪದ ಮೇಲೆ ಈಕೆಯನ್ನ ಬಂಧಿಸಲಾಗಿದೆ. ಆಕೆ goa ದ ಅಪಾರ್ಟ್ಮೆಂಟಿನಿಂದ ತನ್ನ ಮಗನ ಮೃತದೇಹ ಇಟ್ಟಿದ್ದ ಬ್ಯಾಗಿನೊಂದಿಗೆ ಕರ್ನಾಟಕಕ್ಕೆ ಹಿಂತಿರುಗುತ್ತಿದ್ದ ವೇಳೆ ಚಿತ್ರದುರ್ಗದಲ್ಲಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾಳೆ. ಉತ್ತರ goa ದ ಕ್ಯಾಂಡೋಲಿಮ್ನ ಅಪಾರ್ಟ್ಮೆಂಟಿನಲ್ಲಿ ಆಕೆ ತನ್ನ ಮಗನನ್ನ ಹತ್ಯೆಗೈದಿದ್ದಾಳೆ ಎಂದು ತಿಳಿದು ಬಂದಿದೆ. ಆದರೆ ಈ ಆಘಾತಕಾರಿ ಕೊಲೆಯ ಹಿಂದಿನ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಕಳೆದ ಶನಿವಾರ ಆಕೆ ಕ್ಯಾಂಡೋಲಿಮ್ನ ಸೋಲ್ ಬಾನ್ಯಾನ್ ಗ್ರ್ಯಾಂಡ್ ಅಪಾರ್ಟ್ಮೆಂಟ್ಗೆ ಪುತ್ರನೊಂದಿಗೆ ಆಗಮಿಸಿದ್ದರು Suchana Seth. ಆದರೆ ಸೋಮವಾರ ಆಕೆ ಚೆಕ್ಔಟ್ ಮಾಡುವಾಗ ಒಬ್ಬರೇ ಇದ್ದರು. bengaluru ಇಗೆ ಹೋಗಲು ಟ್ಯಾಕ್ಸಿ ಬುಕ್ ಮಾಡುವಂತೆ ಆಕೆ ಹೋಟೆಲ್ ಸಿಬ್ಬಂದಿಗೆ ಹೇಳಿದ್ದರು. ಟ್ಯಾಕ್ಸಿ ಬದಲು ವಿಮಾನದಲ್ಲಿ ತೆರಳುವುದು ಅಗ್ಗವಾಗುತ್ತದೆ ಎಂದು ಸಿಬ್ಬಂದಿ ಹೇಳಿದರು. ಆಕೆ ಟ್ಯಾಕ್ಸಿಯಲ್ಲಿಯೇ ತೆರಳುವುದಾಗಿ ಹೇಳಿದ ನಂತರ ಆಕೆಗೆ ಟ್ಯಾಕ್ಸಿ ವ್ಯವಸ್ಥೆ ಮಾಡಿದ್ದರು. ಆಕೆ ಬರುವಾಗ ಮಗನೊಂದಿಗಿದ್ದಿದ್ದು ಹಾಗೂ ತೆರಳುವಾಗ ಒಬ್ಬರೇ ಇದ್ದಿದ್ದನ್ನ ಗಮನಿಸಿದ್ದ ಸಿಬ್ಬಂದಿ ಆಕೆ ತೆರಳಿದ ನಂತರ ಕೊಠಡಿ ಸ್ವಚ್ಛಗೊಳಿಸುವಾಗ ರಕ್ತದ ಕಲೆಗಳನ್ನು ಗಮನಿಸಿದ್ದಾರೆ. ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ಪೊಲೀಸರು ಕಾರಿನ ಚಾಲಕನನ್ನ ಸಂಪರ್ಕಿಸಿ ಆಕೆಯ ಬಳಿ ಮಗನ ಕುರಿತು ವಿಚಾರಿಸುವಂತೆ ಹೇಳಿದ್ದರು. ಆಕೆ ಮಗನನ್ನ ಗೆಳತಿಯ ಬಳಿ ಇರುವುದಾಗಿ ತಿಳಿಸಿ ವಿಳಾಸ ನೀಡಿದ್ದರೂ ಅದು ನಕಲಿ ಎಂದು ತಿಳಿದು ಬಂದಿತ್ತು. ಪೊಲೀಸರು ಮತ್ತೆ ಚಾಲಕನಿಗೆ ಕರೆ ಮಾಡಿ ಸುಚನಾ ಅವರಿಗೆ ಕೊಂಕಣಿ ತಿಳಿದಿಲ್ಲದೆ ಇರುವುದರಿಂದ ಕೊಂಕಣಿಯಲ್ಲಿ ಮಾತನಾಡಿ ಕಾರನ್ನ ಹತ್ತಿರದ ಚಿತ್ರದುರ್ಗ ಠಾಣೆಗೆ ತೆಗೆದುಕೊಂಡು ಹೋಗುವಂತೆ ಸೂಚಿಸಿದ್ದರು. ಕ್ಯಾಬ್ ಚಾಲಕ ಹಾಗೆಯೇ ಮಾಡಿದ್ದ. ಅಲ್ಲಿ ಪೊಲೀಸರು ಆಕೆಯನ್ನ ಬಂಧಿಸಿದಾಗ ಆಕೆಯ ಜೊತೆಗಿನ ಬ್ಯಾಗಿನಲ್ಲಿ ಮಗನ ಮೃತದೇಹ ಪತ್ತೆಯಾಗಿತ್ತು. ಪೊಲೀಸರು ಆಕೆಯ ಪತಿ bengaluru ಇನಲ್ಲಿ ಎಐ ಡೆವಲಪರ್ ಆಗಿರುವ ವೆಂಕಟರಮನ್ ಅವರಿಗೆ ಮಾಹಿತಿ ನೀಡಿದ್ದು, ಅವರು ತಕ್ಷಣ ಧಾವಿಸಿ ಬಂದಿದ್ದಾರೆ. ಆಕೆಯನ್ನ ಮತ್ತೆ goa ಗೆ ವಿಚಾರಣೆಗಾಗಿ ಕರೆದೊಯ್ಯಲಾಗಿದೆ.
ಭಾರೀ ಪ್ರತಿಭಾವಂತೆಯಾಗಿರುವ ಸುಚನಾ ಕಲಿಕೆಯುದ್ದಕ್ಕೂ ಅತ್ಯುತ್ತಮ ಅಂಕ ಗಳಿಸುತ್ತಾ ಬಂದವರು. ಫಿಸಿಕ್ಸಿನಲ್ಲಿ ಪದವಿ, ಬಳಿಕ ಕಲ್ಕತ್ತಾ ವಿವಿಯಿಂದ ಪ್ಲಾಸ್ಮಾ ಫಿಸಿಕ್ಸಿನಲ್ಲಿ ವಿಶೇಷತೆಯೊಂದಿಗೆ ಉನ್ನತ ಅಂಕಗಳೊಂದಿಗೆ ಸ್ನಾತಕೋತ್ತರ ಪದವಿ ಪಡೆದಿರುವ Suchana Ramakrishna Mission Institute of ಕಲ್ಚರ್ನಲ್ಲಿ ಪ್ರಥಮ ರ್ಯಾಂಕಿನೊಂದಿಗೆ ಸಂಸ್ಕೃತದಲ್ಲಿ ಪಿಜಿ ಡಿಪ್ಲೊಮಾ ಮಾಡಿದ್ದಾರೆ. ವಿಪರ್ಯಾಸ ಅಂದರೆ ಈ ಮಹಿಳೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನಲ್ಲಿ ನೈತಿಕತೆ ಕುರಿತ ತಜ್ಞೆಯಾಗಿ ಕೆಲಸ ಮಾಡುತ್ತಿದ್ದಳು. ಈಗ ತನ್ನ ಮಗನನ್ನೇ ಕೊಂದು ಜೈಲು ಸೇರಿದ್ದಾಳೆ.